Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಡಾರ್ಕ್ ಮೆರೂನ್ ಕಲರ್ ಬ್ಲೌಸ್ಗೆ ಬೋಟ್ ನೆಕ್ಕಲ್ಲಿ ಡಿಸೈನ್ ಮಾಡ್ತಾಯಿದ್ದೀವಿ. ಇದು ಬಂದು ಅದಕ್ಕನ ಟ್ರೇಸಿಂಗ್. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ, ಈ ಒಂದು ಫ್ಲವರ್ ಮೋಟಿಫ್ನ ನಾವು ಹೇಗೆ ಫಿಲ್ ಮಾಡ್ತೀವಿ ಅನ್ನೋದನ್ನು ನೋಡೋಣ. ಫಸ್ಟ್ ಬಂದು ನಾನು ಗೋಲ್ಡನ್ ಕಲರ್ ಕುಂದನ್ ಸ್ಟೋನ್ಸ್ ಅಂಟಿಸ್ಬಿಟ್ಟು ಅದ್ರ ಸುತ್ತಲೂ ಶುಗರ್ ಬೀಡ್ ಒಂದು ಲೈನ್ ಕೊಟ್ಟಿದ್ದೀನಿ. ಆಮೇಲೆ ಈ ಪೆಟಲ್ಸ್ ಎಲ್ಲ ಎಂಬೋಸ್ಡಾಗಿ ಕಾಣಿಸಿದ್ರೆ ಚೆನ್ನಾಗಿರುತ್ತೆ ಫ್ಲವರ್ಸ್ಗೆ ಅನ್ನೋದಕ್ಕೋಸ್ಕರ ಈ ಕೋರಾ ಜರ್ದೋಸಿ ಇದೆಯಲ್ವಾ, ಈ ಈ ಜರ್ದೋಸಿ ಹೆಸರು ಕೋರಾ ಜರ್ದೋಸಿ, ಅದನ್ನು ಯೂಸ್ ಮಾಡಿ ಅರ್ಧ ಅರ್ಧ ಇಂಚ್ ಕಟ್ ಮಾಡಿ ನಾನು ಬಂದು ಸುತ್ತಲೂ ಎರಡೆರಡು ಒಂದೊಂದು ಪೆಟಲ್ಗೆ ಎರಡೆರಡು ಜರ್ದೋಸಿ ಇಟ್ಟು ಫಿಲ್ ಮಾಡಿದ್ದೀನಿ. ಆಮೇಲೆ ಈ ಸೀರೆಯಲ್ಲಿ ಬಂದು ಸಿಲ್ವರ್ ಕಲರ್ ಮತ್ತು ಮೆರೂನ್ ಕಲರ್ ಬರೋದ್ರಿಂದ ನಾನು ಎರಡು ಕಲರ್ ಥ್ರೆಡ್ ಯೂಸ್ ಮಾಡ್ತಾಯಿದ್ದೀನಿ. ಮೆರೂನ್ ಕಲರ್ ಥ್ರೆಡ್ ಒಂದು, ಸಿಲ್ವರ್ ಕಲರ್ ಥ್ರೆಡ್ ಒಂದು ಯೂಸ್ ಮಾಡಿ ಈ ಫ್ಲವರ್ಸ್ನ ಫಿಲ್ ಮಾಡ್ತೀನಿ. ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ.
ಈಗ ಥ್ರೆಡ್ ವರ್ಕೆಲ್ಲ ಫುಲ್ ಫುಲ್ ಮಾಡಿದ್ದೇನೆ ನೋಡಿ, ಹೀಗಿರುತ್ತೆ. ಈಗ ಬಂದು ಇದು ಸುತ್ತಲೂ ನಾನು ಬಂದು ಸಿಲ್ವರ್ ಕಲರ್ ಸಿಲ್ವರ್ ಕಲರ್ ಜರ್ದೋಸಿ ಕೊಟ್ಟು ಔಟ್ಲೈನ್ ಕೊಡ್ತೀನಿ ನೋಡಿ. ಓಕೆ, ನಾನು ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಜರ್ದೋಸಿ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗೇ ಮಾಡಬೇಕು, ಯಾಕಂದರೆ ಜರ್ದೋಸಿ ಬಂದು ಸ್ಪ್ರಿಂಗ್ ಅಲ್ವಾ, ಹಾಗೆ ನೀಡಲ್ ಜೊತೆನೇ ಬಂದುಬಿಡುತ್ತೆ. ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು. ಹಾಗೆ ನಾನು ಸುತ್ತಲೂ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈಗ ಬಂದು ನಾನು ಜರ್ದೋಸಿಯಲ್ಲಿ ಫುಲ್ ಔಟ್ಲೈನ್ ಕೊಟ್ಟಿದ್ದೀನಿ. ಔಟ್ಲೈನ್ ಕೊಟ್ಟಮೇಲೆ ಈ ಥರ ಇದೆ. ಈಗ ಬಂದು ನಾವು ಲೀವ್ಸ್ ಫಿಲ್ ಮಾಡೋಣ. ಫ್ರೆಂಡ್ಸ್, ನಾನು ಬಂದು ಇಲ್ಲಿ ಬಂದು ಇಲ್ಲಿ ಒಂದು ಚಿಕ್ಕ ಲೈನ್ ಬರುತ್ತಲ್ಲ, ಇದಕ್ಕೆ ಬಂದು ನಾನು white colour pearl bead select ಮಾಡ್ಕೊಂಡಿದ್ದೀನಿ. ಇಲ್ಲಿ ಹಾಕಿದ್ದೀನಲ್ಲ ಅದೇ ಚಿಕ್ಕ ಬೀಡು ನೋಡಿ, ಹಾಕ್ತೀನಿ ಈಗ. ನಾನು ಬಂದು ಈ ಬೀಡಿಗೆ ಬಂದು ಒಂದೊಂದು ಬೀಡಿಗೆ ಒಂದೊಂದು ಲಾಕ್ ಹಾಕ್ಕೊತೀನಿ ಫ್ರೆಂಡ್ಸ್. ಶುಗರ್ ಬೀಡ್ಸ್ ಆದರೆ ಎರಡೆರಡು ಬೀಡ್ಸ್ಗೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಫ್ಲವರ್ಸ್ಗೆ ಯಾವ ಥರ ಮಾಡಿದ್ದೀನೋ ಅದೇ ಥರ ಈ ಲೀಫ್ಗೂ ಬಂದು ನಾನು ಜರ್ದೋಸಿನ ಕೊಟ್ಟಿದ್ದೀನಿ ಎಂಬೋಸ್ಟಾಗಿರೋಕ್ಕೆ. ಈ ಥರ ಒಂದೊಂದು ಸ್ಟಿಚ್ಗೂ ಬಂದು ನಾವು ಲಾಕ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋದು ಒಳ್ಳೆಯದು.
ಓಕೆ, ಈಗ ಬಂದು ನಾನು ಸಿಲ್ವರ್ ಒಂದು ಸೈಡು, ಆಪೋಸಿಟ್ ಸೈಡ್ ಗೋಲ್ಡ್ ಆ ಥರ ಸೆಲೆಕ್ಟ್ ಮಾಡಿದ್ದೀನಿ. ಈಗ ಸಿಲ್ವರ್ ಜರ್ದೋಸಿ ಹಾಕ್ಕೊಳೋಣ. ಈಗ ಈ ಸೈಡು ಸಿಲ್ವರ್ ಕಲರ್ ಜರ್ದೋಸಿಯಲ್ಲಿ ಫಿಲ್ ಮಾಡಿದ್ದೀನಿ. ಆಪೋಸಿಟ್ ಸೈಡಲ್ಲಿ ಬಂದು ಗೋಲ್ಡನ್ ಕಲರ್ ಜರ್ದೋಸಿ ಇಟ್ಟು ಫಿಲ್ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ನಾನು ಜರ್ದೋಸಿ ಬೀಡ್ ನೀಡಲ್ ಯೂಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ಜರ್ದೋಸಿ ಸ್ವಲ್ಪ ಲಾಂಗ್ ಲಾಂಗಾಗಿ ಕಟ್ ಮಾಡಿರೋದ್ರಿಂದ ಆ ನೀಡಿಲಲ್ಲಿ ಆಗೋದಿಲ್ಲ, ಅದಕ್ಕೋಸ್ಕರ ಬೀಡನ್ನ ಆ ನೀಡಿಲ್ ಯೂಸ್ ಮಾಡ್ತಾಯಿದ್ದೀನಿ. ಈಗ ಫುಲ್ಲು ಔಟ್ಲೈನ್ ಕೊಡ್ತೀನಿ. ಅದೇ ಗೋಲ್ಡ್ ಕಲರ್ ಜರ್ದೋಸಿಯಲ್ಲೇ ಔಟ್ಲೈನ್ ಕೊಡ್ತೀನಿ.
ಫ್ರೆಂಡ್ಸ್ ನೋಡಿ, ಈ ಡಿಸೈನ್ಸ್ಗೆಲ್ಲ ಈ ಲೈನಿಗೆ ಮಾತ್ರ ನಾನು ಕಟ್ ಗೋಲ್ಡನ್ ಕಲರ್ ಕಡ್ದಾನ ಬೀಡ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಲೀವ್ಸ್ ಎಲ್ಲ ಹಾಕಿ ಮುಗಿಸಿದ್ದೀನಿ. ಈಗ ಈ ಲೈನ್ಸ್ ಮಾತ್ರ ಫುಲ್ ಮುಗಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇಲ್ಲಿ ಚಿಕ್ಕದಾಗಿ ಒಂದು ಇದು ಬರುತ್ತೆ, ಅದಕ್ಕೆ ಬಂದು ನಾನು white colour pearl bead use ಮಾಡ್ತಾಯಿದ್ದೀನಿ. Wheat bead, white colour pearl wheat bead use ಮಾಡ್ತಾಯಿದ್ದೀನಿ. ಹಂಗೆ ಒಂದು ಶುಗರ್ ಬೀಡ್ ಹಾಕ್ಕೊಳೋಣ. ನಮ್ಮ ಕ್ರಿಯೇಟಿವಿಟಿ ತಾನೇ ಫ್ರೆಂಡ್ಸ್, ಅದಕ್ಕೋಸ್ಕರ ನಮಗೆ ಹೇಗೆ ಇಷ್ಟ ಬರುತ್ತೋ ಆಗ ನಾವು ಡಿಸೈನ್ ಮಾಡ್ಕೋಬೋದು. ಹಾಗೆ ಇದಕ್ಕೂ ಅದೇ ಕಡ್ದಾನ ಬೀಡ್ಸ್ ಯೂಸ್ ಮಾಡಿಬಿಡ್ತೀನಿ.